ಬಿತ್ತನ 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 ಇಂದ ಬಿತ್ತನ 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 ದಿತ್ತನ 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 ಇಂದ ಬಿತ್ತನ ಬಿತ್ತನ ಬಿತ್ತನ.
ತೇಜ್ ಮಾಲಕ್ರ, ಇದು ಮೈಕ್ ನಂದನ್ರಿ, ಇದು ನಡೆಯಂಗಿಲ್ರಿ. ಮುಂದೊಂದು ಒತ್ತಿಗಿತ್ತೀವ ರತ್ನವ್ವ, ಡಿಜೆ ಮಾಸ್ತರ್ ಮೇಲೆ ಬೀಳ್ತಾನ. ರತ್ನ, ಏ ರತ್ನ, ಎಲ್ಲಿ ಹೋತು ಇವನು ಅವನಿದು?
ಕೋಳಿ.
ಏ ಸಾಕಾತಪ್ಪ ಅದು ಹುಡುಕ.
ಅಣ್ಣ ಇನ್ನೊಂದ್ಸಲ, ಅಣ್ಣ ಇನ್ನೊಂದ್ಸಲ.
ಎಲ್ಲಿ ಹೋತಪ್ಪ,
ಕೋಳಿ.
ನಿಮ್ಮವ್ ಬೋಳಿ.
ಎಲ್ಲಿ ಹೋತಪ್ಪ ಇದು? ಇವನು ಅವನಿದು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತು ದೇವ್ರ. ಬರೀ ಹರೇದ್ ಹುಡುಗರು ನೋಡ್ರಿ, ಕಾಲ್ ಎತ್ತಾಕ ನೋಡ್ತೈತಿ ಇವನು ಅವನಿದ. ಬದಾಮಿಯಾಗು ಹಂಗ ಮಾಡ್ತಿತ್ತು ಯಪ್ಪ ಇದು. ಅಲ್ಲೇ ಕಲಾಲ್ರ ಓಣ್ಯಾಗ ಹೋಗಿ ಕುಂದುರುದು, ಹಡಮಾಳಿ ಉಳ್ಳಾಗಡ್ಡಿ ಓಣ್ಯಾಗ ಕುಂದುರುದು. ಈ ಲಾಸ್ಟ್ ಬಿಡೋದು ಬಿಡ್ತಿತ್ತ, ವೀರ್ ಪುಲ್ಕೇಶಿ ಕಾಲೇಜ್ ಮುಂದೆ ಹೋಗಿ ಗಂಡಸೂರು ನೋಡ್ಕೋತ ಕುತ್ತ ಬಿಡ್ತೈತಿ ಇವ್ನು ಅವನಿದ. ಅದನ್ನು ಇದನ್ನು ಬಿಡ್ತಿತ್ತ, ಮೇನ್ ಸರ್ಕಲ್ ರಾಮದುರ್ಗ ಸರ್ಕಲ್ದಾಗ ನಿಂತ ಬಿಡ್ತೈತಿ ಇವ್ನು ಅವನಿದ.
ಮೌನು
ಗಿರ್ಮಾಲ
ನಿಮ್ಮ
ಗಿರ್ಮಾಲ, ನನ್ನ ಮಗಳ ಬಂದೈತೇನೋ ಅಲ್ಲಿ? ಇಲ್ಲ,
ಇನ್ನೊಂದ್ ಸ್ವಲ್ಪ
ಈ ಕಡೆ
ಕೀರ್ತಿ.
ಇಲ್ಲಿ ತಳ. ಈ ಕ್ಯಾರ ಪೀರವ, ಈ ಕ್ಯಾರ ಪೀರವ,
ಅಯ್ಯ, ಅವ್ರ ತಂಗಿ ಬೀರವ್ನ.
ಈ ಕ್ಯಾರ ಪೀರವ.
ಏನು ಎಲ್ಲ ಹೊಸ್ದಾಗೆ ಕೂತ ಅವನ ಮುಂದೆ ಏನು ಹೊಸಳಿ ಕಾಣವಲ್ವಲ್ಲ. ಹಾ, ಸದಾಪನ ಅದಲ್ಲ, ಗಿರಿ ಸದಾಪನ, ಗಿರಿ ಸದಾಪನ, ನನ್ನ ಮಗಳು ಏನಾರ ಬಂದಿತ್ತಪ್ಪ ಈ ಕಡೆ? ಇಲ್ಲಿ ಬಂದಿಲ್ಲ. ಏ ಭಾಳ ಕ್ಯಾಟ್ ಸುಳ್ಳು ಮಗ ಆತ್ಪ. ರತ್ನ, ಏ ರತ್ನ, ಎಲ್ಲಿ ಹೋದು? ಕರಿಜಾಲಿ ಕಂಟ್ಯಾಗ ಹುಟ್ಟಿದಕಿನ. ಸಮಾಧಾನ ಸಮಾಧಾನ ಸಮಾಧಾನ.
ಲೇ, ಈ ಪಿಗರ್ ಎಲ್ಲೋ ನೋಡ್ದಾಗಿದೆಯಲ್ಲ.
ಖರೆ ಹೇಳು, ನೀ ಕುಡ್ದಿಲ್ಲ?
ಹಳಪ್ಪದಾರ ಅಂಗಡ್ಯಾಗ
ನೀನು ನೀರ್ ಎತ್ತಿ ನಿಶ್ಚಳಂಗ ಬಿಡ್ತೀನಿ, ಏನೋ ತಿಳ್ಕೊಂಡಿರ್ಬೇಕು ನೀ. ಹಾ, ಓ ಮಹಾಪ್ರಭು, ನೀವೇನಿಲ್ಲೇ?
ನಾವ್ ಎಲ್ಲಿ ಬೇಕು ಅಲ್ಲಿ ಇರ್ತೀವ್ರಿ.
ಇವನೇ ನೋಡ್ತೀರ ಕಂಜೂಸ್ ನನ್ ಮಗ. ಮಾಡಂದ್ರ ನೀನ ಮಾಡು ಮಾಡು ಅಂತಾನೆ. ಡ್ಯಾನ್ಸ್ ಡ್ಯಾನ್ಸ್ ಮತ್ ನೀ ಏನು ತಿಳ್ಕೊಂಡಿ? ಅಪ್ಪ ಅಪ್ಪ ಅಪ್ಪ,
ಇಲ್ಲ, ಕರೆಕ್ಟ್ ಲೇವಲ್ ಎತ್ತರ ಬಡಿಯಾಕ್ತಾಳ ಆಕಿ. ನನಗೆ ಎತ್ತರ ಇದ್ರೆ ಬಡಿತಿದ್ದಿಲ್ಲ.
ನೀ ಎತ್ತಿದ್ರ ಜಗದರ ಬಡಿತಿದ್ನ.
ಈಗ ಹಂಗಾಯ್ತು ಮುಂದಿನ ಪಾತ್ರ. ವೀರನಗೌಡಗನ ತಳಗ ಕುರ್ಚಿ ಕುರ್ಚಿ ಇಟ್ಕೊಂಡು
ಏ ಗಿಡ್ಡಿ,
ಓಯ್, ಏನಂದಿ?
ನಿಂದಿರ್ಬೇಕನಾ?
ಏ ಗಿಡ್ಡಿ.
ನಿಮ್ ಸಾಬೂನು ಸ್ಲೋನಾ? ಯಪ್ಪ ಇಲ್ಲೇ ಅಯ್ಯೋ ನನಗ್ ನಿಲ್ಕಂಗಿಲ್ಲ ಇದು.
ಹಾ,
ಇಲ್ಲೇ ಇದೀನಪ್ಪ, ನಾನು ನಿನ್ನ ಮಗಳು.
ಈ ಮೂರೂ ಬಿಟ್ಟು ಕತ್ರಿ ದಾರ್ಯಾಗ ಏನ್ ಮಾಡಾಕತ್ತೀವೋ ನಿಮ್ಮ ಅವನ?
ಯಪ್ಪ ಏನಾತು ಗೊತ್ತನು?
ಹಾ
ನಾಯಿ ಆ ಕಡೆಯಿಂದ ದಾರಿ ಹಿಡಿದು ಬರಾತಿದ್ನ್ಯಾ, ಒಂದ್ ನಾಯಿಪ್ಪ ಆ ಕಡೆಯಿಂದ ಬೆನ್ನು ಹತ್ಕೊಂಡು ಇಡೋಕು ಓಡಿ ಬಂತು ನೋಡಿಲ್ಲ.
ಹಾ ಹಾ, ನಾಯಿ ಬೆನ್ನ ತುಂಬ ಬತ್ತ ನಿನಗ?
ಅರ್ಧಕ್ಕರ್ಧ ಲಂಗನ ಹರಿದೈತಿ.
ಅಲ್ಲ ಅವನ, ಅದೇನ ಹುಚ್ಚು ನಾಯಿ ಇತ್ತು ಏನ ಹಂಗ ಕಚ್ಚಿ ಕೈ ಬಿಟ್ಟು ಹೋಗು ನಾಯಿ ಇತ್ತು ನಿನ್ನ ಅವನ?
ಪೀಚೆ ದೇಖೋ ಪೀಚೆ.
ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ಇಲ್ಲಿ ನೋಡಿ, ಎಲ್ಲಿ ನೋಡಾಕ್ತಿದಿ? ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ನಾನು ಹಚ್ ಅಂದು ಓಡಿಸಿ ನಿಂದಿರ್ಸೇನಿ.
ಸೂಪರ್ ಅಂದ್ರೆ ಸೂಪರ್, ಭರ್ಜರಾಗಿದೆ.
ಏನಲ್ಲಿ ಏನಲ್ಲಿ ಬಡಕ್ ಮೈ ಬಕವಾ, ಏ ನೀನ ನಿಂದಿರ್ಸಿ ಓ ಮಗನ, ನಿನ್ನ ಕಚ್ಚಾಕ್ ನಿಂದಿರ್ಸಿಲೇ ಮಗಳ ರತ್ನ.
ಆಹಾ, ಶವಿ ಶವಿ ತುಪ್ಪ. ಅಪ್ಪ
ನೀ ಈ ದಾರಿ ಹಿಡ್ದು ಯಾಕೆ ಬಂದೀವ?
ಅಪ್ಪ
ಈ ದಾರ್ಯಾಗ ನಿನ್ನವು ನಾನಾ ಥರದ ನಾಯಿ ಇದಾವಿಲ್ಲ. ಈ ಕಾಡು ಹೋದ್ರ ಮಾತಾಪನ ನಾಯಿ,
ಅಣ್ಣ
ಇಲ್ಲೇ ನಾನಾ ಥರದ ನಾಯಿ ಇದಾವು. ಈ ದಾರಿ ಹಿಡ್ದ ಹೋಗ್ಬೇಡ ನೀ.
ಕುಟ್ಟಾಕ
ಯಾಕಂದ್ರ ಒಂದ್ ನಾಯಿ ಬಂದ ಬೌ ಅಂತೈತಿ, ಒಂದ್ ಇನ್ನೊಂದು ನಾಯಿ ಬಂದು ಕುಯ್ ಕುಯ್ ಅಂತೈತಿ, ಒಂದ ಬಂದ್ ಇನ್ನೊಂದು ನಾಯಿ ಬಂದ ಕೈಕೋ ಅನ್ಲಾರ್ದ ಕಚ್ಚಿ ಬಿಡ್ತೈತಿ. ಓ ನಿಮ್ಮ ಅವ್ವ ನಿಮ್ಮ ಅವನ. ಏಯ್
ನೀ ಬಂದ
ಇಲ್ಲಿ ಅಂಥವು ಯಾವ ನಾಯಿ ಇಲ್ರಿ ಯಜಮಾನ್ರ.
ನಿನಗೇನು ತ್ರಾಸ ಆತೋಪ?
ಇದು ನಮ್ಮ ಮಾಜಿ ಮೆಂಬರ್ ನಿಂಗರಾಜನ್ ಏರಿಯಾ ರೀ. ಇಲ್ಲಿ ಯಾವ ನಾಯಿನೂ ಹಂಗೆ ಬೊಗಳಂಗಿಲ್ಲ.
ಹಾ ತಂಗಿ, ಇವ್ಯಾವ ಯಾ ಸೀಮೆ ಗಂಡಿವ? ಎಷ್ಟ್ ಚಂದ ಮಾತಾಡ್ತಾನಲ್ಲ, ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಅವ ಯಾರು ಗೊತ್ತಿಲ್ಲ.
ನಿನಗೆ ಹೆಂಗೆ ಕಾಣಕತ್ತೇನೆ? ಗಂಡಿನ ಗೀತೆ ಕಾಣಕತ್ತಾನೋ ಮತ್ತೇನಾರ ಕಾಣಕ್ತಾನೋ?
ಏ ಹಂಗೆಲ್ಲ ಅನ್ನಬಾರ್ದು.
ಅಲ್ಲಿ ನೋಡು, ನಿಮ್ಮ ಅಪ್ಪ ಹೆಂಗೆ ಮಾತಾಡ್ತಾನು.
ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ?
ನಮ್ಮ ಅಪ್ಪ ಅವ ಅಲ್ಲ, ನಿಮ್ಮ ಅಪ್ಪ ಅವ.
ಏ ನಮ್ಮ ಅಪ್ಪ ನೀನು ಏ ತಡಿ, ಸೈಜ್ ನೋಡಿದ್ರೆ ಗೊತ್ತಾಗ್ಬೇಕು ಯಾರ ಮಗಳು ಏನಂತೇಳಿ.
ಇದ ನಿಮ್ಮ ಅಪ್ಪನ ಅಂದೆ ನಾನು.
ಎತ್ತು ನಿನ್ನ ಗಾಂಡೀವ.
ಏಯ್ ಹಾ ಊಡು ಶಿವನು ಕೊಟ್ಟ ಪಾಶನಪ್ಪ ಶಾಸ್ತ್ರ ಐತಿ, ರೊಚ್ಚಿಗೆ ಬಸ್ಬೇಡ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ತೆಗಿ ನಿನ್ನ ಏ ಗದಾ ತೆಗಿಯೋ ನಿಂದು.
ಆರ್ಶಕ್ತಿ ಆರ್ಶಕ್ತಿ.
ಇಲ್ಲ ಗದಾ ನೀಗ್ಲಾರ್ದಕ್ಕೆ ಮನೆ ಬಿಟ್ಟು ಬಂದ ನಮ್ಮಪ್ಪ. ಎಲ್ಲಂದ್ರ ಒಬ್ಬೊಬ್ರದ್ದು ಎತ್ತಲೆ ನಿಮ್ಮದು ಒಬ್ಬೊಬ್ಬರದು ಟೀ ಟಿಸಕ ಪಿಂಗಿ ಪಿರ್ರ ಇವತ್ತು.
ಮಗಳ
ಯಪ್ಪ ಅವ ಯಾರು ಗೊತ್ತು?
ಓ ಇವ
ಯಾರು ಗೊತ್ತು?
ಓ ಓ
ಅಪ್ಪ ಅವ ಯಾರು ಗೊತ್ತು?
ಅವ ಯಾರು ಕರೆ ಕರೆ ಹೇಳೇನ್?
ಕರೆ ಕರೆನೆ ಹೇಳ್ಬೇಕಂದ್ರೆ ಊರಾಗ ಪಂಚಾಯತಿ ಮೆಂಬರ್ ಅದಾನ.
ಯೋ ಹೋ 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 ಹೋ, ಇವ ಅಯ್ಯೋ ಶಿವನ, ಇವ ಕೊಟ್ಟಿ ಹೋಟಿನ್ಯಾಗ ಗೆದ್ದು ಬಂದು ಕರಿಜಿಟ್ಟಿದಾನೋ ನಿನ್ನ ಅವನ.
ಆ ಗಂಡ ಮಗು ಗಂಡ ಮಗು ಅವನ.
ಯಾಕವಾ ತಂಗಿ, ನಿನ್ನ ಹಣ್ಣು ತುಂಬಿದ ಬಟ್ಟೆ ಸಾಕ್ತೆ ನೀ ಮೆಂಬರ್ಗ?
ನೀ ಕೂಣಿಲ್ಲ ಗುರ್ತಿಲ್ಲ, ಹೆಂಗ್ ಬುಟ್ಟಿ ತಾಕ್ತೈತ್ರಿ ಯಜಮಾನ್ರಿ?
ಲೇ ಮೆಂಬರ, ಕೂಡಿಸಬ್ಯಾಡಲಿ ಈ ಮೊಸೂರಿ ಅಕ್ಕಿಗೆ ನಿನ್ನ ಸಾಂಬಾರ.
ಹಾ
ನಾನು ನೀನು ಮಾಜಿ ಅದಿ, ನೀನು ಮಾಜಿ ಅದಿ, ನಾನು ಹಾಲಿ ಅದಾನೆ. ನೀನು ಹಾಲಿ ಅದಿಲಿ ಮಗನ, ನಾನು ಮಾಜಿ ಅದೀನಿ ಮಾಜಿ. ಇನ್ನೊಂದು ಸಲ ನಿನ್ನ ನಾಯಿ ಈ ಕಡೆ ಬಿಟ್ರ ಕಟ್ಟ ಮಾಡಿಬಿಡ್ತೇನೆ ಲೇ ಮಗನ, ಕಟ್ ಮಾಡಿಬಿಡ್ತಾನ.
ಏನು ಮಾವ ಅದು ಗಟ್ಟಿ ಮಾಡುದು ಹಿಂಗ ಮತ್ತೆ ಹೊಡೆದು ಹೇಳ್ಬಿಡು ಮಾರ, ನೀ ಮಂದಿ ಬೇರೆ ತಿಳ್ಕೊತಾರ ಇಲ್ಲಿ.
ಬಾಲ ಕಟ್ ಮಾಡ್ತಾನ ಬಾಲ. ತಂಗಿ ಮಗಳ ನಡಿವಾ ಹೋಗುನು.
ಅಪ್ಪ ಹೋಗ್ಲು
ಸ್ವಲ್ಪ ನಿಂದ್ರಿ ಅಜ್ಜಾರ.
ಯಪ್ಪ ಯೋ ಅಯ್ಯೋ ಅಪ್ಪ, ಕೂದಲು ತುಂಬಾ ಉದುರಿದೆ, ಕಾಡಲ್ಲಿ ಸೊಪ್ಪು ಸಿಗುತ್ತೆ,
ಹಚ್ಚಿ ಅದನ್ನ ಎಷ್ಟು ಹಚ್ಚಿರು ಹೋಗ ಬರವಲ್ವ ಯಾವಾಗ ಇಲ್ಲ ಅವು.
ಹಂಗ ಮಾರಬಾರ್ದು.
ಒಟ್ಟ ಬರುವಲ್ಲ ಅವು, ಬರುದು ಇಲ್ಲ ಅವು.
ಕಾಲು ಮ್ಯಾಕ್ ಮಾಡಿ ತಲೆ ತೆಳಕ್ ಮಾಡಿ ನೆಲಕ್ಕಾಕಿ ತಿಕ್ಕಬೇಕು ಅಂದ್ರೆ ಬರ್ತಾವ ಹೋಗು.
ಅವೆಲ್ಲ ಬೆಳ್ಳಗಾಗ್ಯಾವ, ಬೆಳ್ಳಗ ಬರುದಿಲ್ಲ ಅವು. ನನಗ
ನಿಮಗೆ ನರ ದೌರ್ಬಲ್ಯವೇ?
ಆ ದುರ್ಬಲ ಆಗೈತಿ.
ಇಲ್ಲಿ ಮಕ್ಕೋತ್ರ ತುಳಿದ್ರ ತುಳಿ.
ಕರೆಕ್ಟ್ ಅಕ್ಕಿ ನೋಡಪ್ಪ.
ಹಾ ಬರೋಬರಿ ಇದಾನೆ ಮತ್ತೆ ಲೇವಲ್ಲ.
ಆ ಭಕ್ತ ಕುಂಬಾರಂಗ ಹಚ್ಚಾರ ನಿಮ್ ಕೂಸಾಗು, ನಾ ನಿಮ್ಮ ಅಪ್ಪ ಅಕ್ಕಿನಿ.
ಹಾ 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 ಹೆಂಡ್ಯಾಗ ತುಳಿ ನೀ, ಹೆಂಡ್ಯಾಗ ಮಣ್ಣಾಗ ತುಳಿ ಬ್ಯಾಡ, ನಾನು ಹೆಂಡ್ಯಾಗ ತುಳಿ, ಹೆಂಡ್ಯಾಗ.
ಬ್ಯಾಡ ಬ್ಯಾಡ, ಹಂಗೆಲ್ಲ ಮಾಡಬಾರ್ದು. ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ ಅಂದ್ರೇನು?
ಹುಟ್ಟಿದಾಗಿಂದ ಇದ್ರ ಹೇಳ್ತಾಳೆ ನಮ್ಮ ಅಪ್ಪ ಅಂದ್ರೆ ಏನು, ನಮ್ಮ ಅಪ್ಪ ಅಂದ್ರೆ ಏನು,
ನಮ್ಮಪ್ಪ ಅಂದ್ರ ದೇವ್ರದು ಸಾಮಾನ್ ಇದ್ದಂಗ.
ಎದ್ರದು
ಅಯ್ಯ ಅದು ದೇವ್ರ ಸಮಾನ, ಸಮಾನ, ಸಾರಿ, ದೇವರ ಸಮಾನ, ಸಮಾನ ಸಮಾನ.
ಸಾಮಾನು ಸಮಾನ
ಉಳ್ಕೊಂಡಿಲ್ಲ.
ಉಳಿದ್ನವ ಉಳಿದ್. ಬಡಿಬೇಡ, ಭಾಳ ಬಡಿಬೇಡ, ಹಾಟ್ ಆಕತ್ತೆ.
ನಿನ್ನವನ ಗಿಡ್ಡ ಬರ್ಲಿ ಈಗ ಈ ನಮ್ಮನೆ ಹಾಳಾಡಕತ್ತಿ.
ಇದ ಫಸ್ಟ್ ನಾಟಕ ನಂದ ನಿನ್ನ ಜೋಡಿ ನಾಲ್ಕು ಮಾಡೀನಿ ಅಂದ್ರೆ ಇದಕ್ಕೆ ಡಬಲ್ ಹಾಕಿದ್ನ, ಏನ್ ಮಾಡ್ಲಿ?
ಸೇಮ್ ಗಜ್ಮ ಮುತ್ತೆ
ಮುಂದಿನ ವರ್ಷ ನಿನ್ನ ಕರೆಸ್ತ ನೋಡಾಕೆ ತಾ ಹೆಂಗಾಗತ್ತೆ.
ಹಂಗ ಮರಗಾಲ್ ಕಟ್ಕೊಂಬಾನಿ
ಮರ್ಗ ಯಾಕ ಹಿಂಗ ಇರ್ತೀನಿ ನಾ ಮರ್ಗಾಲಕ್ಕ.
ಹಂಗನೆ ಕರೆ ಕರ್ನೆ ನಮ್ಮ ಅಪ್ಪನ ನೋಡಿ, ಅಪ್ಪ ಅಲ್ಲಿ
ಹಾ ಹಾ ಹೌದೌದು. ಹಾ
ನಮ್ಮ ಅವನ ಗಂಡ ನೀ.
ಹೆಂಗದಾಳ ನೋಡ, ಕುರ್ಚೆ ಮಾರಾಕಿ.
ಹೆಂಗದೇನಿ? ತಪ್ಪದ, ನಾನು ಕೌದಿ ಹುಲಿಯಾಕಿ. ಹೌದು, ಅರ್ಧಂಬರ್ಧ ಹೋಯ್.
ಎದಕ್ಕೆ ಕಿಮ್ಮತ್ ಕಳ್ಕೊತಿ? ಸುಮ್ಮನೆ ನಿಂದ್ರಟ್, ನನ್ನ ಮಾತವ್ರ ಮುಗಿಸ್ತಾನ.
ಅಪ್ಪ ಅಪ್ಪ ಅಪ್ಪಶಿ.
ಓ ನಿಮ್ಮ ಮಾವು ಸದ್ಯಕ್ಕೆ ನಾನು ಹಿಂಗೆ ಮುಟ್ಟಿದ್ದಿಲ್ಲ, ಏನು ಮಾಡ್ತಿ?
ಹೌದಪ್ಪ, ನೀ ನಾನು ಹುಟ್ಟಿಸ್ಬೇಕಾದ್ರೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲಪ್ಪ.
ಅದು ನೀನು
ಹಗಲು ರಾತ್ರಿ 12 ತಿಂಗಳು ಗುದ್ದಾಡಿ 3 ಚಾದರ 6 ಕೌದಿ ಹರಿದು ಪೀಸ್ ರೆಡಿ ಮಾಡಿಯಪ್ಪ ನೀನು. ಕರೆ ಕರೆನ ನಮ್ಮ ಅಪ್ಪ ದಿನ ಎಲ್ಲಿ ಕೆಮ್ತಾನೆ, ಯಾರವನಿ ಮುಂದೆ ಹೋಗಿ ಕೆಮ್ತಾನೆ ಅಲ್ಲಿ ಫಿಕ್ಸ್. ಹಾ ಅದ.
ಮತ್ತು ನಿನ್ನೆಲ್ಲಿ ಕೆಮ್ಮಿದು?
ನಾ ಗುದ್ದಾಡಿದ್ದ ನೀ,
ಹೌದು ಅಜ್ಜ, ನೀ ನೀ ಕರೆ ಕರೆ ನೀ ಎಲ್ಲಿದ್ದೀನಿ? ಹೌದು, ನಮ್ಮ ಅಪ್ಪವ ನೀವು, ನೀ ಮಾಮ ನೀ.
ನಾ ಗುದ್ದಾಡಿದ ನಿನಗೆ ಹೆಂಗೆ ಗೊತ್ತಾತು? ನಿಮ್ಮ ಅವ್ವ ಹೇಳಿ ಹೇಳ ನಿನಗೆ.
ನಮ್ಮವ್ವ ಹೇಳಪ್ಪ.
ಅಯ್ಯೋ, ಹೆಂಗ್ಸೂರು ಹೆಂಗ್ಸೂರು ಒಂದ ಇವು.
ಕರೆ ಕರೆನಯಪ್ಪ. ಬಾಬಾಯಪ್ಪ, ಇದ್ರ ಜೊತೆ ನಮ್ದೇನ್ ಮತ್ತೆ ಹೋಗೋಣ?
ಇಲ್ಲೇ.
ಅಪ್ಪ ಅಪ್ಪ, ನಿನ್ನ ಮೇಲೆ ಒಂದ ಹಾಡ ಆಡ್ಲೆ? ಒಂದ ಒಂದ ಆಡ್ಲಪ್ಪ? ಹಾ ತಡಿ, ರೆಡಿ ಅಕ್ಕನ್ ತಡೀರಿ. ಹಾ ಆಡ್ಲಪ್ಪ, ಆಡ್ಲಪ್ಪ. ಈಗ ಆಡ್ತೀನಿ ನೋಡು.
ಹಾ
ರೂಪಾಯ್ದ ಕುಣಿಬೇಕಲ್ಲ ನೋವ್ನ.
ಇದನ್ನ ತೆಗದಿ ಇಲ್ಲಿ ಎರಡು ತಳಕ
ಹಾ ತೆಗೆದಿಡು, ಕುಣಿಯಾಕ ಇದಾಗತ್ತ.
ತೆಪ್ಪಿಗೆ
ಓಕೆ ಆಡ್ಲಪ್ಪ.
ತೆಪ್ಪಿಗಿರಿ ತೆಗಿಲಿ.
ಏ ಬೇಡ ಬೇಡ,
ಕೂದ್ಲಾ ನೋಡಿ ಹಾಡಾಕಿತ್ತ, ಕೂದ್ಲಾ ನೋಡಿ.
ಹಂಗನ
ಮತ್ತೆ ಆಗಲ್ಲ ಏನ ಅಂದ್ಲ ಕೂದ್ಲಾ ಮಾಡಾಕಿತ್ತ.
ಯಪ್ಪ ಹಾಡ್ಲಾ?
ಹಾ
ಹಾ ನೀ ಹಾ ಹಾ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ.
ಆಯ್ತ, ನೀ ನನಗೆ ಹಾರ ಹಾಕ್ತೆ ಅನ್ನೋದು ಅದಕ್ಕೆ ಬಂದ್ ಮಾಡ್ಯಾರ, ಒಟ್ಟು ಬಂದ್ ಮಾಡ್ಯಾರ ಅವ್ರು.
ಹಾಲಿಲ್ಲ ಅಂದ್ರೆ ಹಿಂಗಾರ ಹಿಡಾಕೆನ.
ಈಗ ಹಾಡ ಆಡ್ರಣ, ಈಗ ಹಾಡ್ರಿ ನೋಡ್ರಿ, ಚಂದ ಕಾಣ್ತೈತಿ.
ಈ ಕರೆ ಕರೆ ತಿಂಡಿದ್ರಿ ಈಗ ಆಡು ಆಡು. ಹಾ
ನಾ ಕೊಂದ ಬಿಡ್ತಾಳೆ, ಗೊತ್ತಾಗೈತೆ. ಈಗ ಸುಳ್ಳು ಸುಳ್ಳು ಮಾಡ್ಯಾಳ.
ಈಗ ಆಡ್ತೀನಿ ನೋಡಪ್ಪ.
ಹಾಡಿ.
ಈಗ ಆಡ್ಲ?
ಹ್ಞೂ ಹೇಳಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಬಾಬಾ ಇದ್ರ ಜೊತೆ ನಮ್ದೇನು ಮತ್ತೆ ಹೋಗೋಣ ಬಾ.
ಇನ್ನ ಒಂದೆರಡು ಮಾತದಾವ ತಡಿವ ಅವಾಗಿನ.
ಏ ಇನ್ನು ಯಾರು ಅದಾವ ತಡ್ರಿ, ಹಂಗೆ ಅವಸರನ.
ಏ ಇನ್ನ ಬಿಡುದಿಲ್ಲ, ಅವನು ಬಿಡುದಿಲ್ಲ.
ಏ
ಲೇ ಲೇ ಮೊಮ್ಮಗನ,
ಓರಿ ಎಳತೈತೆ, ಆ ನಮೂನಿ ಮಾಡಿದ್ರೆ ಬೆದರತ್ತದು. ಹಾ, ನೀ ಮಾತಾಡು. ಯಾ ನನ್ನ ಮಗ ಬರ್ತಾನ ನಾನ್ ನೋಡ್ತೀನಿ.
ಸಡ್ಡಡಿ ನೋಡುನು.
ಮಾತಾಡು.
ಇಲ್ಲೇ ಮಾತಾಡತ್ತೇಳಿ ಬಡಿಯತಿ, ಹೆಂಗ್ ಮಾತಾಡ್ಬೇಕು ಪಾಪ ಅದು ನೋಡ.
ಮಾತಾಡು.
ಅರಶಕ್ತಿ.
ಏ ಸರಿ, ನೀ ಸರಿ, ನೀ ಸರಿ.
ಸಡ್ಡಡಿ ನೋಡುನು. ಇನ್ನೊಮ್ಮೆ ಬಡ್ಕೊ ನೋಡುನು. ಇನ್ನೊಮ್ಮೆ ಬಡ್ಕೊ ನೋಡುನು.
ಸಡ್ಲ ಸಿಕ್ಕಿತಂತ ಪುಗ್ಸಟ್ಟೆ ಬಡಸವ್ನಿ. ನೀ ಮಾತಾಡು, ನೀ ಮಾತಾಡು, ಮಾತಾಡು,
ಎಳದ್ ಎಳದ್ ಹೋಗಿಬೇಡ ನನಗ. ಅದು ಮೈಕ್ ನೆಲ್ಕಂಗಿಲ್ಲ, ನೀನು ಆ ಕಡೆ ತರ್ಸ್ಬೇಡ ನನಗ. ಇದೊಂದ ಮೈಕ್ ನೆಲಕ್ತೈತೆ ನನಗ.
ನೀ ಮಾತಾಡು. ಯಾ ನನ್ನ
ಬಿಟ್ಟರ ಬೇಡ ಮಾತಾಡ್ತಾನೋ ನಿಮ್ಮ ಅವನ ಬಾ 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 ಬಾ.
ಸಾರಿ, ಮಾತಾಡು ಮಾತಾಡು.
ಏ ಮಾವ, ಏ ಮಾಮ,
ನಿಂದೇನು? ಏ ಮಾತಾಡತೇನಿಲ್ಲ,
ಮತ್ ನಾನು ಮತ್ತೆ ನಿತ್ಯ ನನ್ ಕಿಶಾಕಿದ್ದೆ ನೀನು.
ಮಾತಾಡು.
ಏ ಮಾವ, ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳಂತಲ್ಲಿ.
ಏನೈತಿ ಅಂತದೇನೈತಿ?
ಯಪ್ಪ ಯಪ್ಪ ಯಪ್ಪ, ಊರಾಗ ಅಡ್ಡಾಡು ಉಳ್ಳಾಳದ ಮಗ ಕೇಳಾಕತ್ತಾನ, ನಿನ್ನ ಮಗಳ ಹತ್ರ ಏನೈತಿ ಅಂತ ಹೇಳವಂಗ.
ಸಮಾಧಾನ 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 ಸಮಾಧಾನ. ಪೀಡ್ಸದು ಬಂದ್ಗಿದ್ದಿತ್ತು ಮಾವ, ಸಮಾಧಾನ ಒಂದಿಟ್ಟ ಕಾಲ.
ಬಾಬಾ ಸುದ್ದಾಗುಲ್ಲ ಇದು, ಬಾ ನಡಿ ಹೋಗೋಣ.
ಹೋಗುಣ ಯವ್ವ.
ಬಾ ಬಾ
ಏ
ನಡಿ,
ಇನ್ನ ಮಾತದಾವ್ರ ರಗಡ, ಎದಕ್ ಬಡ್ಕೊಳಕ್ತಿದಿ?
ಮಾತಾಡು.
ಮತ್ತ ಬಿಡ್ತಾಳೆಪ್ಪ.
ಸಾರಿ, ಮಾತಾಡಿಲ್ಲ.
ಲಗುನ ಬಡ್ದ ಮುಗಿಸ್ಕೊಂಡ ಹೋಗುದು ಪಾಡಿದೆ, ಯಾಕೋ ಬಡಿತಾಳೆ. ಹಾಟ ಪೇಲ್ ಮಾಡಿತೈತಿ ಹುಡುಗಿದು.
ಮಾತಾಡವಲ್ಲವ, ಮಾತಾಡ
ಏನಲೇ ಬಡಕ್ ಮೈ, ಏನಲೇ ಬಡಕ್ ಮೈ ಬಕ್ವಾ, ನನಗ ಅಜ್ಜಾರ ಅಂತೀಲಿ ಮೊಮ್ಮಗಣ.
ಮಾತಾಡು.
ಹುಬ್ಬಳ್ಳಿ ಅವರು ಈಗ ಫೋನ್ ಹಚ್ಚೆ ಹುಡುಗಿ ಕೊಡ್ತೀವಿ ಮದ್ವಿಯಾಗೋ ಸಾವ್ಕಾರ ಅಂದಾರ ನನಗ. ನನಗ ಅಜ್ಜಾರ ಅಂತೇಳಿ ಮೊಮ್ಮಗಣ. ಆ ಹುಡುಗಿ ಜೊತೆ 10 ಎಕರೆ ಹೊಲ, 20 ತೊಲಿ ಬಂಗಾರ, ಹತ್ತಾಕೊಂದು ಮಹೀಂದ್ರ ತಾರ, ಮಾತಾಡಕ್ಕೊಂದು ಐಫೋನ, ಬೆಂಗಳೂರು ಹೋಗಾಕೊಂದು ಏರೋಪ್ಲೇನ, ಅದ್ರ ಜೊತೆಗೆ ಸಿಹಿ ತಿನ್ನಾಕ 1 ಕಿಲೋ ಜೇನು ಕೊಟ್ಟ ನನಗೆ ಮದ್ವೆ ಮಾಡೋರ್ದಾರು ಮೊಮ್ಮಗನ. ನನಗ ಅಜ್ಜಾರ ಅಂತಿಲೆ ಕರಿ ಕೊಜ್ಜ.
ಸ್ವಲ್ಪ ತಡ್ರಿ ಅಜ್ಜಾರ.
ಯಾಕ್ಲೇ ತಮ್ಮ ಇಷ್ಟೆಲ್ಲ ಕೇಳಿ ನಿನ್ನ ಬಾಯಾಗ ತಟ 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 ಅಂತ ಜೊಲ್ಲು ಸೋರಾಕತ್ತೇನ? ತಗೋ ಇದನ ವರಸ್ಗೋ ಹಸು ನಂಗೆ ನಿನ್ನ ಬಾಯ್. ತಂಗಿ ರತ್ನವ್ವ, ಯಾವಾಗಲೇ ಹೋಗುನು ಬಾ ಹೋಗುನು ಬಾ ಹೋಗುನು ಬಾ ಅಂತಿದ್ದಿ.
ಅಪ್ಪ.
ಈಗ ಹೋಗುನು ಬಾ, ಈಗ ಹೋಗುನು ಬಾ, ಈಗ ಹೋಗುನ್ ನಡಿ, ಹೋಗುನ್ ನಡಿ.
ನಿಂದ ಮುಗಿ ಹೋಗೋಣ. ನಡೆ ಹಂಗಾರ.
ಹಾ ನಡಿ. ಹೆಗಲ ಮೇಲೆ ಅದು ಹತ್ಯ,
ಬರ್ಲಾ ಅಮ್ಮಮ್ಮ? ಹಾ.
ಹೆಗಲ ಮೇಲೆ ಅದು ಹತ್ತೇನ ಮತ್ತ ಹೊತ್ಕೊಂಡು ಹೋಗ್ಕೊಂಡು ನೋಡ.
ಎಲ್ಲೆಲ್ಲಿಂದ ಬರ್ತಾ ಬಲ್ಲಿ ಮೂರು ಬಟ್ ನಾಮ ಹೊಡ್ಕೊಂಡು ಏನ ಇವು?